ಎಷ್ಟು ಸಲ ಸುಳ್ಳು ಹೇಳ್ತೀರಾ, ಎಷ್ಟು ಸಲ ಯಾಮಾರಿಸ್ತೀರಾ? ಪ್ರತಿ ಸಲಿನೂ ಜನಗಳು ಯಾಮಾರಕ್ಕೆ ಅವ್ರೇನು ದಡ್ರ? ಎಲ್ಲ ಈಗ ಏನು ಅನ್ಕೊಂಡ್ಬಿಡ್ತಾರೆ ಸಿನಿಮಾದವರು ಅಂತಂದರೆ, ನಾವೇ ಬುದ್ಧಿವಂತ, ನಮ್ಮನ್ನು ಬಿಟ್ರಿಲ್ಲ. ನೀವು ಬುದ್ಧಿವಂತ್ರಪ್ಪ, ಆದರೆ ಜನಗಳು ದಡ್ರಲ್ಲ. ಈ ಮೂರು ಕಾರಣದಿಂದ ಜನಗಳು ಸಿನಿಮಾಗೆ ಬರ್ತಾ ಇಲ್ಲ. ಮೊದಲನೇದಾಗಿ ಸಿನಿಮಾ ಟಿಕೆಟ್ ಪ್ರೈಸು ಜಾಸ್ತಿ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇದ್ದಿದ್ದು ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿವರೆಗೂ ಆಯ್ತು ಆಯಿತು. ಎರಡನೇದಾಗಿ ಸೆಲೆಬ್ರಿಟಿಗಳು ಶೋ ಅಂತ ಮಾಡಿಬಿಟ್ಟು ಸೆಲೆಬ್ರಿಟಿಗಳ ಹತ್ರ ಅವ್ರವ್ರ ಅಭಿಮಾನಿಗಳಿಗೆ ಸುಳ್ಳು ಹೇಳ್ಸಿದ್ರು, ಜನಗಳಿಗೆ ಸುಳ್ಳು ಹೇಳ್ಸಿದ್ರು ಸಿನಿಮಾ ಚೆನ್ನಾಗದೆ ಅಂತ. ಜನಗಳು ಹೋಗಿ ಸಿನಿಮಾ ನೋಡಾದ್ಮೇಲೆ ಅಲ್ಲಿ ಸಿನಿಮಾ ಚೆನ್ನಾಗಿರ್ಲಿಲ್ಲ, ಡಿಸಪಾಯಿಂಟೆಡ್ ಆದರು. ಎರಡನೇದು ಸೆಲೆಬ್ರಿಟಿಗಳ ಮಾತನ್ನು ನಂಬ್ದಂಗೆ ಆದರು, ಅಲ್ಲಿಗೆ ಮತ್ತೆ ಜನ ಹೋಗಿಲ್ಲ. ಮೂರನೇದು ಅವ್ರದ್ದೇ ಆಡಿಯನ್ಸ್ಗಳನ್ನ ಕರ್ಕೊಂಡೋಗ್ಬಿಟ್ಟು ಜನಗಳು ಸಿನಿಮಾ ಚೆನ್ನಾಗದೆ ಚೆನ್ನಾಗದೆ ಅಂತ ಅಂದ್ಬಿಟ್ಟು ಜನಗಳಿಗೆ ಮತ್ತೆ ಸುಳ್ಳು ಹೇಳ್ಸಿದ್ರು. ಜನಗಳು ಅಲ್ಲೂ ಅವ್ರ ಮಾತು ನಂಬ್ಕೊಂಡು ಸಿನಿಮಾಗೆ ಹೋದ್ರು. ಸಿನಿಮಾ ಹೋಗಿ ಒಳಗಡೆ ಹೋಗಿ ನೋಡಿದಾಗ ಸಿನಿಮಾ ಚೆನ್ನಾಗಿರ್ಲಿಲ್ಲ, ಡಿಸಪಾಯಿಂಟೆಡ್ ಆದರು. ಅಲ್ಲಿಗೆ ಮೂರನೇ ದಾರಿ ಮುಚ್ಚೋಯ್ತು ಅವ್ರಿಗೆ. ಎಲ್ರಿಗೂ ನಮಸ್ಕಾರ, welcome to Naveen Audio YouTube channel. ಯಾವುದೇ ಒಂದು ಗುರಿ ಮತ್ತು ಒಂದು ಸ್ಥಳ ತಲುಪಬೇಕು ಅಂತಂದರೆ ಒಂದು ಮೂರು ದಾರಿ ಇರುತ್ತಂತೆ. ಆ ಮೂರು ದಾರಿ ಒಳಗೆ ಒಂದು ನೇರವಾದ ದಾರಿ, ಇನ್ನೊಂದು ಅಡ್ಡದಾರಿ, ಇನ್ನೊಂದು ಮೋಸದ ದಾರಿ. ಅದೇ ಥರ ಈ ಸಿನಿಮಾ, ಕನ್ನಡ ಸಿನಿಮಾ ಇಂಡಸ್ಟ್ರಿಯೊಳಗೆ ಸಿನಿಮಾಗಳನ್ನ ಜನಗಳಿಗೆ ತೋರ್ಸೋಕ್ಕೋಸ್ಕರ, ಅವರು ದುಡ್ಡು ಮಾಡೋದಕ್ಕೋಸ್ಕರ ಮೂರು ದಾರಿ ಹುಡ್ಕೊಂಡಿದ್ರು. ಒಂದು ಮೊದಲನೇದು ನೇರವಾದ ದಾರಿ. ಆ ನೇರವಾದ ದಾರಿಲಿ ಹೋದಾಗ ಜನಗಳು ಅವ್ರು ಮಾಡಿದ ಸಿನಿಮಾ ಇಷ್ಟ ಆಗಿದ್ದರೆ ಕೊಂಡಾಡ್ತಿದ್ರು, ಒಪ್ಕೊತಿದ್ರು, ಅಪ್ಕೊತಿದ್ರು. ಜನಗಳು ಯಾವ್ಯಾವ ಥರ ಬದಲಾಗ್ತಾರೆ ಅಂತಂದರೆ, ಕೆಲವು ಸಿನಿಮಾ ನಟರು, ಕೆಲವು ಸಿನಿಮಾ ನಿರ್ದೇಶಕರು, ಕೆಲವು ಸಿನಿಮಾ ನಿರ್ಮಾಪಕರು, ಕೆಲವು ಸಿನಿಮಾ ಆರ್ಟಿಸ್ಟ್ಗಳು, ಹೀರೋಯಿನ್ಗಳು ಮಾತಾಡ್ತಾರೆ. ಮತ್ತು ಈ ಸಿನಿಮಾ ಥಿಯೇಟರ್ಗಳು ಇರ್ತಾರಲ್ಲ, ಆ ಓನರ್ಗಳು, ಕನ್ನಡ ಸಿನಿಮಾಗೆ ಜನಗಳು ಬರ್ತಾ ಇಲ್ಲ, ಸಿನಿಮಾಗೆ ಬರ್ತಾ ಇಲ್ಲ, ಥಿಯೇಟ್ರಿಗೆ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಕಾರಣ ಕಾರಣ ಕೇಳಿದ್ರೆ ಅವ್ರು ಹೇಳೋದೊಂದೇ, ಓ ಟಿ ಟಿ ಬಂದ್ಬಿಟ್ಟಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಥಿಯೇಟ್ರ್ ಪ್ರಿಂಟ್ಗಳನ್ನೇ ವೈರಲ್ ಮಾಡ್ತಾಯಿದ್ದಾರೆ, ಓ ಟಿ ಟಿ ಒಳಗೆ ನೋಡ್ತಾ ಇದ್ದಾರೆ ಸಿನಿಮಾನ, ಜನಗಳು ಸಿನಿಮಾ ನೋಡ್ತಾ ಇಲ್ಲ, ನೋಡ್ತಾ ಇಲ್ಲ. ಯಾಕೆ ನೋಡ್ತಾ ಇಲ್ಲ? ಯಾವ ಕಾರಣದಿಂದ ಜನಗಳು ಸಿನಿಮಾಗೆ ಹೋಗ್ದಂಗಾದರು ಅಂತಂದರೆ, ನನಗೆ ಗೊತ್ತಿದ್ದಂಗೆ ಮೊದಲನೇದು ಟಿಕೆಟ್ ದರ ಜಾಸ್ತಿ ಮಾಡಿದ್ರು. ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಇರೋ ಟಿಕೆಟ್ನ ನೂರೈವತ್ತು ರೂಪಾಯಿ ಮಾಡಿದ್ರು, ಇನ್ನೂರು ರೂಪಾಯಿ ಮಾಡಿದ್ರು. ಫಸ್ಟ್ ಶೋ ಫಸ್ಟ್ ಡೇ ಆದರೆ ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಐನೂರು ರೂಪಾಯಿ. ಬೇರೆ ಸಿನಿಮಾಗಳಿಗಾದ್ರೆ ಒಂದೊಂದ್ಸಲಿ ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರು ಒಂದು ಟಿಕೆಟಿನ ಬೆಲೆ ಜಾಸ್ತಿ ಮಾಡಿದ್ರು. ಮೊದಲನೇದಾಗಿ ಟಿಕೆಟ್ ದರ ಜಾಸ್ತಿ ಮಾಡಿದ್ದು. ಇನ್ನೊಂದು, ಸೆಲೆಬ್ರಿಟಿಗಳನ್ನ ಸಿನಿಮಾ ಚೆನ್ನಾಗಿ ಮಾಡ್ದಲೆ ಡಬ್ಬಾ ಥರ ಸಿನಿಮಾ ಮಾಡಿ ಇವರು ಅವ್ರಿಗೆ ಗೊತ್ತಾಗಿ ಸೆಲೆಬ್ರಿಟಿ ಶೋ ಅಂತ ಮಾಡಿಬಿಟ್ಟು ಜನಗಳಿಗೆ ಅವ್ರವ್ರ ಸೆಲೆಬ್ರಿಟಿ ಅಂತಂದರೆ ಸೆಲೆಬ್ರಿಟಿಗಳು ಅಂತಂದರೆ ದೊಡ್ಡ ದೊಡ್ಡ ಹೀರೋಗಳು, ದೊಡ್ಡ ದೊಡ್ಡ ನಟರುಗಳ್ನ ಕರೆಸ್ಬಿಟ್ಟು ಅವ್ರ ಕೈಲಿ ಸಿನಿಮಾ ಚೆನ್ನಾಗೈದೆ ಅಂತ ಅಂದ್ಬಿಟ್ಟು ಸುಳ್ಳು ಸುಳ್ಳು ಹೇಳ್ಸಿದ್ರು. ಅದನ್ನು ನಂಬ್ಕೊಂಡು ಅವ್ರ ಅಭಿಮಾನಿಗಳಾಗಿರ್ಬೋದು, ಬೇರೆ ಜನಗಳಾಗಿರ್ಬೋದು, ಅವ್ರ ಮಾತನ್ನು ನಂಬ್ಕೊಂಡು ಸಿನಿಮಾಗೆ ಥಿಯೇಟ್ರಿಗೆ ಸಿನಿಮಾಗೆ ಹೋದಾಗ ಅಲ್ಲಿ ಡಿಸಪಾಯಿಂಟೆಡ್ ಆದರು. ಸಿನಿಮಾ ಚೆನ್ನಾಗಿಲ್ದಲೆ ಓ ಇವರು ಸುಳ್ಳು ಹೇಳಿಸ್ತವ್ರೆ, ಸಿನಿಮಾ ಇಷ್ಟೊಂದು ಕೆಟ್ಟದಾಗಿರೋ ಸಿನಿಮಾ ಮಾಡಿಬಿಟ್ಟು ಸೆಲೆಬ್ರಿಟಿ ಶೋ ಮಾಡಿಬಿಟ್ಟು ಅವ್ರ ಕೈಲಿ ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ನಮ್ಮನ್ನ ದಿಕ್ಕು ತಪ್ಪಿಸ್ತವ್ರೆ, ಸಿನಿಮಾ ಚೆನ್ನಾಗಿರೋ ಸಿನಿಮಾ ತೆಗ್ದಲ್ಲೇ ಸಿನಿಮಾ ಚೆನ್ನಾಗದೆ ಅಂತ ಸುಳ್ಳು ಸುಳ್ಳು ಹೇಳಿಸ್ತವ್ರೆ ಅಂತ ಅಂದ್ಬಿಟ್ಟು ಜನಗಳು ನಿರ್ಧಾರ ಮಾಡಿದ್ರು. ಸೆಲೆಬ್ರಿಟಿಗಳ ಮಾತನ್ನ ನಂಬ್ದಂಗಾದ್ರು. ಅವ್ರು ಮತ್ತೆ ಈ ಎರಡು ದಾರಿನೂ ಮುಚ್ಚೋದಾಗ ಇನ್ನೊಂದು ದಾರಿ ಹುಡಿಕೊಂಡ್ರು. ಯಾರು? ಸಿನಿಮಾದವರು. ಏನು ಅಂತಂದರೆ ಆಡಿಯನ್ಸ್. ಆಡಿಯನ್ಸ್ ಅಂತಂದರೆ ಜನಗಳ್ನ ಮಾತ್ರ ಜನಗಳು ನಂಬ್ತಾರೆ. ಈಗ ಯಾರೋ ಒಬ್ಬ ಸಿನಿಮಾ ಹೋಗಿ ನೋಡಿರ್ತಾನೆ, ಅವನಿಗೇನಾದ್ರು ಇಷ್ಟ ಆಯಿತು ಅಂತಂದರೆ ಒಂದಷ್ಟು ಜನಗಳನ್ನ ಕಳಿಸ್ತಾನೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದೇ ಥರ ಇವರು ಆಡಿಯನ್ಸ್ಗಳನ್ನ, ಫೇಕ್ ಆಡಿಯನ್ಸ್ಗಳನ್ನ ಸೃಷ್ಟಿ ಮಾಡಿದ್ರು. ಇವರೇ ದುಡ್ಡು ಕೊಟ್ಬಿಟ್ಟು ಇವರೇ ಸಿನಿಮಾ ಕಳಿಸಿ ಫಸ್ಟ್ ಡೇ ಫಸ್ಟ್ ಶೋ ಒಂದು ಎರಡು ಮೂರು ಶೋ ಕಳಿಸ್ಬಿಟ್ಟು ಹೌಸ್ಫುಲ್ ಮಾಡಿಸ್ಬಿಟ್ಟು ಜನಗಳಿಗೆ ಸುಳ್ಳು ಸುಳ್ಳು ರಿವ್ಯೂ ಹೇಳಿದ್ರು. ಸಿನಿಮಾ ಹಂಗದೆ, ಬಂಬಟಗದೆ, ಹಂಗದೆ ಹಿಂಗದೆ, ಅಣ್ಣ ಹಂಗೆ ಹಿಂಗೆ ಅಂತ ಸುಳ್ಳುಗಳು ಹೇಳ್ಸಿ ದುಡ್ಡು ಕೊಟ್ಟು ಅವ್ರ ಮಾತುಗಳು ಜನಗಳ ಮಾತುಗಳು ಕಟ್ಕೊಂಡು ನಮ್ಮ ಜನಗಳು ಮತ್ತೆ ಸಿನಿಮಾಗೆ ಹೋದರು. ಅಲ್ಲೋಗಿ ಸಿನಿಮಾ ನೋಡ್ರೆ ಸಿನಿಮಾ ಚೆನ್ನಾಗಿಲ್ಲ, ಮತ್ತೆ ಡಿಸಪಾಯಿಂಟೆಡ್. ಈ ಸುಳ್ಳು ಸುಳ್ಳು ರಿವ್ಯೂಗಳು ಕೊಟ್ಟಾದ್ಮೇಲೆ ಜನಗಳು ಮತ್ತೆ ಡಿಸೈಡ್ ಮಾಡ್ರು ಇವರು ಸುಳ್ಳು, ಇವ್ರ ಕಡೆ ಜನಗಳನ್ನ ಕರ್ಸ್ಬಿಟ್ಟು ಸುಳ್ಳು ಸುಳ್ಳು ರಿವ್ಯೂಗಳು ಹೇಳಿಸ್ತಾರೆ, ಸಿನಿಮಾನ ಚೆನ್ನಾಗಿಲ್ಲ ಅಂತಂದ್ರು ಚೆನ್ನಾಗದೆ ಅಂತ ಹೇಳಿಸ್ತಾವ್ರೆ ಅಂತ ಹೇಳಾದ್ಮೇಲೆ ಇವ್ರಿಗೆ ಆಪ್ಷನ್ ಇಲ್ಲ. ಬೇರೆ ಆದರೆ ಸಿನಿಮಾಗಳು ಚೆನ್ನಾಗಿದ್ರೆ ಆಟೋಮೆಟಿಕ್ಕಾಗಿ ಹೋಗಿ ಸಿನಿಮಾಗಳನ್ನ ನೋಡೋರು, ಇಷ್ಟ ಆಗಿದ್ರೆ ಇಷ್ಟ ಆಯಿತು ಅಂತ ಹೇಳೋರು, ಕಷ್ಟ ಆಗಿದ್ರೆ ಕಷ್ಟ ಆಯಿತು ಅಂತ ಹೇಳೋರು. ಅಕಸ್ಮಾತ್ ಇನ್ನೊಂದು ಯಾವುದೋ ಒಂದು ಹೊಸ ಸಿನಿಮಾ ಯಾವುದೋ ಒಂದು ಚೆನ್ನಾಗಿರೋದು ಬಂತು ಅಂದರೆ ಜನಗಳು ಸಿನಿಮಾ ನೋಡೇ ನೋಡೋರು. ಇವಾಗ ಇವರು ಸುಳ್ಳುಗಳು ಹೇಳ್ಬಿಟ್ಟು ಬೇರೆಯವ್ರ ಬಾಯಿಗೂ ಮಣ್ಣು ಹಾಕಿದ್ರು. ಯಾಕೆಂತಂದ್ರೆ ಇವಾಗ ಜನಗಳು ಇವ್ರು ಏನೇ ನಿಜ ಹೇಳಿದ್ರು ಜನಗಳು ನಂಬ್ತಾ ಇಲ್ಲ, ಸಿನಿಮಾಗೆ ಹೋಗ್ತಾ ಇಲ್ಲ. ಇವರು ಸೆಲೆಬ್ರಿಟಿಗಳ ಕೈಲಿ ಸುಳ್ಳು ಹೇಳ್ಸಿದ್ರು, ಇವರೇ ಜನಗಳನ್ನ ಕಳಿಸ್ಬಿಟ್ಟು ಅವ್ರ ಕೈಲಿ ಸುಳ್ಳು ಹೇಳ್ಸಿದ್ರು, ಜನಗಳಿಗೆ ಮೋಸ ಮಾಡ್ತಾನೆ ಬಂದ್ರು. ಎಷ್ಟು ಅಂತ ಸಹಿಸ್ಕೊಂತಾರೆ ಜನ? ನಾವು ಹೋದ್ರೆ ತಾನೇ ನಮಗೆ ಮೋಸ ಮಾಡೋದು, ಇವ್ರ ಸಿನಿಮಾ ಸವಾಸನೆ ಬೇಡ, ಸಾಕು, ಟಿ ವಿ ಒಳಗೆ ಬರ್ತೈತಾ ನೋಡ್ಕೊಳ, ಓ ಟಿ ಟಿ ಒಳಗೆ ಬರ್ತೈತಾ, ಮೊಬೈಲಲ್ಲಿ ಬರ್ತೈತಾ, ಸಾಕು ನೋಡ್ಕೊಳೋಣ ಬಿಡು ಅಂತ ಅಂದ್ಬಿಟ್ಟು ಸಿನಿಮಾ ಥಿಯೇಟ್ರಿಗೆ ಕಾಲಿಡಿದು ಬಿಟ್ಬಿಟ್ರು. ಮೊದಲನಾಗಿ ಟಿಕೆಟ್ ಪ್ರೈಸ್ ಜಾಸ್ತಿ, ಸೆಲೆಬ್ರಿಟಿಗಳ ಕೈಲಿ ಸುಳ್ಳು, ಆಡಿಯನ್ಸ್ ಕೈಲಿ ಕೂಳಿ ಸುಳ್ಳು, ಎಲ್ಲರ ಹತ್ರನೂ ಸುಳ್ಳು ಎಳಿಸಿ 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 ಜನಗಳು ಬೇಸತ್ತಿ, ನೀವೇನಾದರೂ ಮಾಡ್ಕೊಳ್ರಪ್ಪ, ನೀವು ಚೆನ್ನಾಗಾದರೂ ಮಾಡ್ಕೊಳ್ಳಿ, ಚೆನ್ನಾಗಿಲ್ದನಾದ್ರೂ ತಕ್ಕೊಳ್ಳಿ, ನೀವೇ ಮಾಡಿ ನೀವೇ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಜನಗಳು ಸಿನಿಮಾಗೆ ಹೋಗೋದನ್ನ ಬಿಟ್ಟರು. ಇಲ್ಲಿಗೆ ಜ ಈಗ ಸಿನಿಮಾ ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ಆರ್ಟಿಸ್ಟ್ಗಳಾಗಿರ್ಬೋದು, ಅಯ್ಯಯ್ಯೋ ನಾನು ದುಡ್ಡು ಹಾಕ್ತೀನಿ, ನಾನು ಬಂಡವಾಳ ಹಾಕ್ತೀನಿ, ಯಾರು ಜನಗಳು, ನಾವು ಆಡಿಯನ್ಸ್ಗಳು, ನಾವು ದುಡ್ಡು ಹಾಕ್ರಪ್ಪ ನೀವು, ನಾವು ನೋಡೇ ನೋಡ್ತೀವಿ ಅಂತ ಯಾರು ಅಂದಿರಲಿಲ್ಲ. ನೀವು ಮೊದಲು ಸರಿಯಾಗಿದ್ದಿದ್ರೆ ಜನಗಳು ನಿಮ್ಮ ಚೆನ್ನಾಗಿರೋ ಸಿನಿಮಾಗಳಿಗೆ ಜನಗಳು ಖಂಡಿತ ಕೈ ಹಿಡ್ದೇ ಹಿಡಿಯೋರು. ಜನಗಳು ನೋಡೇ ನೋಡ್ರು. ಐವತ್ತು ರೂಪಾಯಿ ಜಾಸ್ತಿ ಆದರೂ ಸಿನಿಮಾ ನೋಡ್ತಾರೆ. ಎಷ್ಟು ಸಲ ಸುಳ್ಳು ಹೇಳ್ತೀರಾ, ಎಷ್ಟು ಸಲ ಯಾಮಾರಿಸ್ತೀರಾ? ಒಂದು ಸಲ ಯಾಮಾರಿಸ್ತೀರಾ, ಎರಡು ಸಲ ಯಾಮಾರಿಸ್ತೀರಾ? ಪ್ರತಿ ಸಲಿನೂ ಜನಗಳು ಯಾಮಾರಕ್ಕೆ ಅವ್ರೇನು ತಡ್ರ? ಎಲ್ಲ ಈಗ ಏನು ಅನ್ಕೊಂಡ್ಬಿಡ್ತಾರೆ ಸಿನಿಮಾದವರು ಅಂತಂದ್ರೆ, ಏ ನಾವೇ ಬುದ್ಧಿವಂತರು, ನಮ್ಮನ್ನು ಬಿಟ್ರಿಲ್ಲ. ನೀವು ಬುದ್ಧಿವಂತರಪ್ಪ, ಆದರೆ ಜನಗಳು ದಡ್ರಲ್ಲ. ಈ ಮೂರು ಕಾರಣದಿಂದ ಜನಗಳು ಸಿನಿಮಾಗೆ ಬರ್ತಾ ಇಲ್ಲ. ಮೊದಲನೇದಾಗಿ ಸಿನಿಮಾ ಟಿಕೆಟ್ ಪ್ರೈಸು ಜಾಸ್ತಿ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇದ್ದಿದ್ದು ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿವರೆಗೂ ಆಯ್ತು ಆಯಿತು. ಎರಡನೇದಾಗಿ ಸೆಲೆಬ್ರಿಟಿಗಳು ಶೋ ಅಂತ ಮಾಡಿಬಿಟ್ಟು ಸೆಲೆಬ್ರಿಟಿಗಳ ಹತ್ರ ಅವರವ್ರ ಅಭಿಮಾನಿಗಳಿಗೆ ಸುಳ್ಳು ಹೇಳ್ಸಿದ್ರು, ಜನಗಳಿಗೆ ಸುಳ್ಳು ಹೇಳ್ಸಿದ್ರು ಸಿನಿಮಾ ಚೆನ್ನಾಗದೆ ಅಂತ. ಜನಗಳು ಹೋಗಿ ಸಿನಿಮಾ ನೋಡಾದ್ಮೇಲೆ ಅಲ್ಲಿ ಸಿನಿಮಾ ಚೆನ್ನಾಗಿರ್ಲಿಲ್ಲ, ಡಿಸಪಾಯಿಂಟೆಡ್ ಆದರು. ಎರಡನೇದು ಸೆಲೆಬ್ರಿಟಿಗಳ ಮಾತನ್ನು ನಂಬ್ದಂಗೆ ಆದರು, ಅಲ್ಲಿಗೆ ಮತ್ತೆ ಜನ ಹೋಗಿಲ್ಲ. ಮೂರನೇದು ಅವ್ರದ್ದೇ ಆಡಿಯನ್ಸ್ಗಳನ್ನ ಕರ್ಕೊಂಡೋಗ್ಬಿಟ್ಟು ಜನಗಳು ಸಿನಿಮಾ ಚೆನ್ನಾಗದೆ ಚೆನ್ನಾಗದೆ ಅಂತ ಅಂದ್ಬಿಟ್ಟು ಜನಗಳಿಗೆ ಮತ್ತೆ ಸುಳ್ಳು ಹೇಳ್ಸಿದ್ರು. ಜನಗಳು ಅಲ್ಲೂ ಅವ್ರ ಮಾತು ನಂಬ್ಕೊಂಡು ಸಿನಿಮಾಗೆ ಹೋದ್ರು. ಸಿನಿಮಾ ಹೋಗಿ ಒಳಗಡೆ ಹೋಗಿ ನೋಡಿದಾಗ ಸಿನಿಮಾ ಚೆನ್ನಾಗಿರ್ಲಿಲ್ಲ, ಡಿಸಪಾಯಿಂಟೆಡ್ ಆದರು. ಅಲ್ಲಿಗೆ ಮೂರನೇ ದಾರಿ ಮುಚ್ಚೋಯ್ತು ಅವ್ರಿಗೆ. ಇನ್ನೊಂದೇನು ಅಂತಂದರೆ, ಇವಾಗ ತೆಲುಗು ಬೇರೆ ಭಾಷೆಗಳಲ್ಲಿ ಡಬ್ಬಿಂಗ್ ಬರ್ತಾ ಇದೆ, ಆಲ್ಮೋಸ್ಟು ಓ ಟಿ ಟಿ ಒಳಗೆ ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ. ಇನ್ನೊಂದು ಇದ್ದಿದ್ದು ಅದು ಮುಚ್ಚೋಯ್ತು. ಈಗ ಇವರು ಜನಗಳು ಇವ್ರು ಎಷ್ಟೇ ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ಇವ್ರು ಹೇಳಿದ್ರು ನಂಬಕ್ಕೆ ಯಾರೂ ತಯಾರಿಲ್ಲ. ಇವ್ರ ಇವ್ ಇವ್ರ ಅನ್ನಕ್ಕೆ ಇವರೇ ಮಣ್ಣು ಹಾಕೊಂಡ್ರು, ಇವ್ರು ತಿನ್ನೋ ಅನ್ನಕ್ಕೆ ಈ ಸಿನಿಮಾದವರೇ ಮಣ್ಣು ಹಾಕೊಂಡ್ರು. ಇದನ್ನ ಜನಗಳಿಗೆ ದೂಷಿಸ್ತವ್ರೆ, ಜನಗಳು ಸಿನಿಮಾಗೆ ಬರ್ತಾ ಇಲ್ಲ, ಸಿನಿಮಾಗೆ ಬರ್ತಾ ಯಾಕೆ ಬರ್ತಾ ಇಲ್ಲ? ಇದೇ ಈ ಮೂರೇ ಕಾರಣ. ಈ ಮೂರೇ ಕಾರಣದಿಂದ ಜನಗಳು ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇಲ್ಲ. ಧನ್ಯವಾದ. ನಮ್ಮ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಅಭಿಪ್ರಾಯ ನಾನು ಹೇಳಿದ್ದೀನಿ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ, ಆಡಿಯನ್ಸು ಯಾಕೆ ಸಿನಿಮಾಗೆ ಬರ್ತಾ ಇಲ್ಲ ಅನ್ನೋದು ನಿಮ್ಮ ಪ್ರಕಾರ ಏನು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Bye, thank you.